ಈಗಾಗಲೇ ಪೆಟ್ರೋಲ್ನ ಬೆಲೆ ಬಂದ್ಬಿಟ್ಟು ಆ, ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಸೊ ಅದರಿಂದ ಹಲವಾರು ಜನ ಬಂದ್ಬಿಟ್ಟು ಈ ಪೆಟ್ರೋಲ್ ಇಂದ ಬೇರೆ ಯಾವ್ದಾದ್ರು ಒಂದು ಆಲ್ಟರ್ನೇಟ್ ಫ್ಯೂಲ್ ಇಲ್ಲ ಆಲ್ಟರ್ನೇಟ್ ಫೆಸಿಲಿಟಿಗೆ ಸ್ವಿಚ್ ಆಗೋಣ ಅಂತ ನೋಡ್ತಾನೆ ಇದ್ದಾರೆ. ಆ ರೀತಿಯಲ್ಲಿ ಇವಾಗ ಸ್ವಲ್ಪ ಕರೆಂಟ್ ಅಲ್ಲಿ ಆ, ಒಂದು ಫೇಮಸ್ ಆಗಿರುವ ಒಂದು ಆಲ್ಟರ್ನೇಟ್ ಫ್ಯೂಲ್ ಅಂತ ನೋಡಿದ್ರೆ ಹೈಬ್ರಿಡ್ ತರ petrol with C N G. So C N ಜಿಗೆ ಹಲವಾರು ಜನ ಮೈಗ್ರೇಟ್ ಆಗ್ತಾ ಇದ್ದಾರೆ. ಸೊ ಆ ರೀತಿಯಲ್ಲಿ ಈ ವಿಡಿಯೋ ಅಲ್ಲಿ ಒಂದು top five C N G under ten lakhs ಏನೇನಿದೆ ಅಂತ ನೋಡೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾನು ನಿಮ್ಗೆ ಆ, ಒಂದು ಹತ್ತು ಲಕ್ಷದ ಒಳಗಡೆ, ಆ, ಹತ್ತು ಲಕ್ಷಕ್ಕೆ ಕೆಳಗೆ ಇರುವ ಒಂದು C N G models with ಒಳ್ಳೆ ಮೈಲೇಜ್ ಇರೋ ತರ ಯಾವ್ಯಾವ ಗಾಡಿಗಳಿದೆ ಅಂತ ಒಂದು ಲಿಸ್ಟ್ ನಾನು ಪ್ರಿಪೇರ್ ಮಾಡಿದ್ದೀನಿ. ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಇದರಲ್ಲಿ ಫಸ್ಟ್ ಇರೋದು ಬಂದ್ಬಿಟ್ಟು ಮಾರುತಿ ಸುಜುಕಿ ವ್ಯಾಗನಾರ್. ಸೊ ಈ ಮಾರುತಿ ಸುಜುಕಿ ವ್ಯಾಗನಾರ್ ಅಲ್ಲಿ ನಿಮ್ಗೆ ಒಂದ್ ಲೀಟರ್ ಪೆಟ್ರೋಲ್ ಇಂಜಿನ್ ಕೊಟ್ಟಿದ್ದಾರೆ. ಸೊ ಇದು sixty five B H P of power, ಅದೇ ತರ ನಿಮ್ಗೆ eighty nine newton meters of peak torque ನ ಒಂದು ಪೆಟ್ರೋಲ್ ಮೋಡ್ ಅಲ್ಲಿ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದೇ ತರ ನೀವು ಸಿ ಎನ್ ಜಿ ಮಾಡಲ್ ನೋಡಿದ್ರೆ ನಿಮ್ಗೆ fifty six B H P of power, ಅದೇ ತರ eighty two point one newton meters of peak torque ಇದು C N G model produce ಮಾಡುತ್ತೆ. ಸೊ ಇದರ ಮೈಲೇಜ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ thirty four around thirty four kilometers per K G ಇದರ ಮೈಲೇಜ್. ಅದೇ ತರ ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ six point four four lakhs ex showroom ಇದರ ಪ್ರೈಸ್. ಅದೇ ತರ ನಿಮಗೆ ಇದರಲ್ಲಿ ಫೀಚರ್ಸ್ ಅಂತ ಹೇಳ್ಬೇಕಂದ್ರೆ Android Auto, Apple CarPlay ಮತ್ತೆ ಫ್ರಂಟ್ ಡ್ಯೂಯಲ್ ಏರ್ ಬ್ಯಾಗ್ಸ್, ಈ ತರ ಹಲವಾರು ಫೀಚರ್ಸ್ ಗಳು ಇದರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಹಂಗೆ ಈ ಲಿಸ್ಟ್ ಅಲ್ಲಿ ಇರೋದು ಯಾವ್ದಂತ ನೋಡಿದ್ರೆ ಮಾರುತಿ Suzuki Alto K ten. So ಈ ಗಾಡಿ ಬಂದ್ಬಿಟ್ಟು ಹಲವಾರು ಜನಕ್ಕೆ ತುಂಬಾನೇ ಇಷ್ಟ ಆಯ್ತು. ಯಾಕಂದ್ರೆ ಇದು ಒಂದು ಕಾಂಪ್ಯಾಕ್ಟ್ನೆಸ್, ನಾವು city stop and go traffic ಅಲ್ಲಿ ಮೆನ್ಯೂವರ್ ಮಾಡಕ್ಕೆ ತುಂಬಾನೇ ಇದು ಅನುಕೂಲ ಮಾಡ್ಕೊಡುತ್ತೆ. ಯಾಕಂದ್ರೆ ತುಂಬಾನೇ ಒಂದು ಕಾಂಪ್ಯಾಕ್ಟ್ ವೆಹಿಕಲ್. ಸೊ ಇದರ ಪ್ರೈಸ್ ಅಂತ ನೋಡಿದ್ರೆ ನಿಮಗೆ five point nine six lakh ex showroom ಇದರ ಪ್ರೈಸ್. ಸೊ ಇದರಲ್ಲಿ ನಿಮಗೆ C N G variant available ಇದೆ. ಸೊ ಇದರಲ್ಲಿ ನಿಮಗೆ ಒಂದ್ ಲೀಟರ್ ಪೆಟ್ರೋಲ್ ಇಂಜಿನ್ ಕೊಟ್ಟಿದ್ದಾರೆ. ಸೊ ಇದರ ಮೈಲೇಜ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ thirty three kilometers per K G ಇದರ ಮೈಲೇಜ್. ತುಂಬಾನೇ ಒಂದು ಅಫೋರ್ಡಬಲ್ ಆಗಿರುವ ಒಂದು C N G variant car ಅಂತ ವಿತ್ ಬೆಸ್ಟ್ ಮೈಲೇಜ್ ಅಂತಾನು ಹೇಳ್ಬೋದು. ಸೊ ನೆಕ್ಸ್ಟ್ ಯಾವ್ದಂತ ನೋಡಿದ್ರೆ ಟಾಟಾ ಟಿಯಾಗೋ ಸಿ ಎನ್ ಜಿ ಅಂತಾನೆ ಹೇಳ್ಬೋದು. ಸೊ ಇದ್ರಲ್ಲಿ ನಿಮ್ಗೆ one point two litre petrol engine ಕೊಟ್ಟಿದ್ದಾರೆ. ಇದರ ಪವರ್ ಫಿಗರ್ಸ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ eighty four B H P of power, ಅದೇ ತರ hundred and thirteen newton meters of peak torque ಇದು ಪೆಟ್ರೋಲ್ ಮೋಡ್ ಅಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಸಿ ಎನ್ ಜಿ ಮೋಡ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ eighty three B H P and ninety five newton meters of peak torque ಬಂದ್ಬಿಟ್ಟು ಇದು ಸಿ ಎನ್ ಜಿ ಮೋಡ್ ಅಲ್ಲಿ ನಿಮ್ಗೆ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಹಂಗೆ ಇದರಲ್ಲಿ ನಿಮ್ಗೆ ಸೆವೆನ್ ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಪ್ಲಸ್ ಎಕ್ಸಲೆಂಟ್ ಸೇಫ್ಟಿ ಫೀಚರ್ಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಟಾಟಾಗೆ ಸೇಫ್ಟಿ ಫೀಚರ್ಸ್ ಬಗ್ಗೆ ಹೇಳೋದೇ ಬೇಡ. ಸೊ ಟಾಟಾನ ಫಸ್ಟ್ ಪ್ರಯಾರಿಟಿ ಕಸ್ಟಮರ್ಸ್ ನ ಒಂದು ಸೇಫ್ಟಿ. ಸೊ ಅವ್ರದ್ದು ಹಲವಾರು ಗಾಡಿಗಳು ಬಂದ್ಬಿಟ್ಟು ಫೈವ್ ಸ್ಟಾರ್ ರೇಟಿಂಗ್ ಹೊಂದಿದೆ. ಸೊ ಸೇಫ್ಟಿಯಲ್ಲಿ ಯಾವುದೇ ತರ ಒಂದು ಕೊರತೆ ನಿಮ್ಗೆ ಟಾಟಾ ಗಾಡಿಯಲ್ಲಿ ಕಂಡು ಬರಲ್ಲ. ನೆಕ್ಸ್ಟ್ ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಒಂದು eight point two nine lakhs ex showroom ಇದರ ಪ್ರೈಸ್. ಹಂಗೆ ಇದು ಬಂದ್ಬಿಟ್ಟು ನಿಮ್ಗೆ twenty six point four seven kilometers per K G ನಮ್ಮ ಮೈಲೇಜ್ ಬಂದ್ಬಿಟ್ಟು ಇದು ಪ್ರೊಡ್ಯೂಸ್ ಮಾಡುತ್ತೆ. ಇದು one of the best mileage ಅಂತಾನೆ ಹೇಳ್ಬೋದು ಈ ತರ ಒಂದು ಕ್ಯಾಟಗರಿ ಇಲ್ಲ ಈ ತರ ಒಂದು ಸೆಗ್ಮೆಂಟ್ ಗಾಡಿಯಲ್ಲಿ. ಸೊ ನೆಕ್ಸ್ಟ್ ಹಂಗೆ ನೋಡಿದ್ರೆ ನಿಮ್ಗೆ ಹುಂಡೈನ ಒಂದು grand I ten Nios. So ಹುಂಡೈಯಲ್ಲಿ ಹಲವಾರು ಜನಕ್ಕೆ ಗೊತ್ತಿರೋದೇ ಒಂದು ಸ್ಪೋರ್ಟ್ಸ್ ಡಿಸೈನ್ ಇಲ್ಲ ಒಂದು ಸ್ಪೋರ್ಟಿ ಲುಕ್, ಅದರ ಒಂದು ಎಕ್ಸ್ಟೀರಿಯರ್ ಡಿಸೈನ್ ತುಂಬಾನೇ ಚೆನ್ನಾಗಿರುತ್ತೆ. ಎಸ್ಪೆಷಲಿ I ten ಆಗಲಿ ಇಲ್ಲ I twenty ಆಗಲಿ, ಅದರ ಒಂದು ಸ್ಪೋರ್ಟಿನೆಸ್ ಹಲವಾರು ಜನಕ್ಕೆ ಇಷ್ಟ ಆಗಿದೆ. ಸೊ ಫಸ್ಟ್ ಇಂಪ್ರೆಷನ್ ಆ ಡಿಸೈನ್ ಇಂದಾನೆ ಹಲವಾರು ಜನ ಅದನ್ನ ಕೊಂಡ್ಕೊಂಡಿದ್ದಾರೆ. ಸೊ ಇವಾಗ ನಾವು ನೋಡ್ತಾ ಇರೋದು ಒಂದು C N G variant of i ten Nios. So ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ seven point seven two lakhs ex showroom ಇದರ ಪ್ರೈಸ್. ಸೊ ಇದರ ಒಂದು ಮೈಲೇಜ್ ನಿಮ್ಗೆ ಏನ್ ಕೊಡುತ್ತೆ ಅಂತ ನೋಡಿದ್ರೆ ನಿಮ್ಗೆ twenty five point six one kilometers per K G ಇದರ ಒಂದು ಮೈಲೇಜ್. ಸೊ ಇದರ ಸಿ ಎನ್ ಜಿ ವೇರಿಯಂಟ್ ನ ಒಂದು ಕ್ಯುಮ್ಯುಲೇಟಿವ್ ಮೈಲೇಜ್ ಅಂತಾನೆ ಹೇಳ್ಬೋದು. ಸೊ ಎಲ್ಲರಿಗೂ ಆಲ್ರೆಡಿ ಹೇಳಿರೋ ತರ ಇದರ ಒಂದು ಮೈಲೇಜ್ ಪ್ಲಸ್ ಹುಂಡೈನ ಒಂದು ರೆಪ್ಯುಟೇಷನ್ ಪ್ಲಸ್ ಇದರ ಒಂದು ಡಿಸೈನ್, ಅದರ ಒಂದು ಡಿಸೈನ್ ಇಂದ ಹಲವಾರು ಜನಕ್ಕೆ, ಪ್ಲಸ್ ಇದರಲ್ಲಿ ಒಂದು fuel efficiency with lower cost ಅಂತಾನೆ ಹೇಳ್ಬೋದು. ಸೊ ಇದು ಒಂದು ಫೇಮಸ್ ಮಾಡೆಲ್ ಅಂತಾನೆ ಹೇಳ್ಬೋದು ಸಿ ಎನ್ ಜಿ ವೇರಿಯಂಟ್ ಅಲ್ಲಿ. ಸೊ ನೆಕ್ಸ್ಟ್ ಇನ್ನೊಂದು ಯಾವ್ದಂತ ನೋಡಿದ್ರೆ ಮಾರುತಿ ಅವರದೇ ಎಸ್ಪ್ರೆಸೋ. ಸೊ ಮಾರುತಿ ಸುಜುಕಿ ಎಸ್ಪ್ರೆಸೋ ಬಂದ್ಬಿಟ್ಟು ತುಂಬಾನೇ ಒಂದು ಕಾಂಪ್ಯಾಕ್ಟ್, ಬಿಗಿನರ್ಸ್ಗಾಗ್ಲಿ ಇಲ್ಲ ಒಂದು ಫಸ್ಟ್ ಟೈಮ್ ಬಯರ್ಸ್ಗಾಗ್ಲಿ ಅದು ತುಂಬಾನೇ ಒಂದು ಪರಿಚಯವಾಗಿರುವ ಒಂದು ಮಾಡೆಲ್ ಅಂತಾನೆ ಹೇಳ್ಬೋದು. ಹಲವಾರು ಜನಕ್ಕೆ ಅದರ ಕಾಂಪ್ಯಾಕ್ಟ್ನೆಸ್ ಇದ್ರೂ ಒಳ್ಳೆ ಅದರ ಒಂದು ಸ್ಪೇಷಿಯಸ್ ತುಂಬಾನೇ ಅನುಕೂಲವಾಗಿರುತ್ತೆ. ಪ್ಲಸ್ ಇದು ನಮ್ಮ ಸಿಟಿನ ಒಂದು ಸ್ಟಾಪ್ ಅಂಡ್ ಗೋ ಟ್ರಾಫಿಕ್ ಅಲ್ಲಿ ತುಂಬಾ ಈಸಿಯಾಗಿ ನಿಂಬಲ್ ಮಾಡ್ಬೋದು. ಫಸ್ಟ್ ಟೈಮ್ ಬೈಯರ್ಸ್ ಆಗಲಿ ಇಲ್ಲ ರೀಸೆಂಟ್ ಆಗಿ ಕಾರ್ ಕಲ್ತವ್ರಿಗೆ ತುಂಬಾ ಈಸಿಯಾಗಿ ಹ್ಯಾಂಡಲ್ ಮಾಡೋಕ್ ಹ್ಯಾಂಡಲ್ ಮಾಡಬಹುದಾಗಿರುವ ಒಂದು ಮಾಡೆಲ್ ಅಂತಾನೆ ಇದು ಹೇಳ್ಬೋದು. ಸೊ ಇದರಲ್ಲಿ ಇರುವ ಸಿ ಎನ್ ಜಿ ವೇರಿಯಂಟ್ ಅಲ್ಲಿ ನಿಮ್ಗೆ one one litre petrol engine ಕೊಟ್ಟಿದ್ದಾರೆ. ಸೊ ಇದರ ಪವರ್ ಫಿಗರ್ ನೋಡಿದ್ರೆ ನಿಮಗೆ sixty five B H P of power, ಅದೇ ತರ eighty nine newton meters of peak torque petrol mode ಅಲ್ಲಿ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸಿ ಎನ್ ಜಿ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ fifty six B H P of power, ಅದೇ ತರ around eighty two newton meters of peak torque ಬಂದ್ಬಿಟ್ಟು ಇದು ಸಿ ಎನ್ ಜಿ ಮಾಡೆಲ್ ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಎಸ್ಪ್ರೆಸ್ ಅಲ್ಲಿ ಇರೋದು ಒಂಥರ ಯೂನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು. ಒಂಥರ ಡಿಫ್ರೆಂಟ್ ಲುಕ್ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಎಕ್ಸ್ಟೀರಿಯರ್ ಡಿಸೈನ್ ಹಲವಾರು ಜನಕ್ಕೆ ಇಷ್ಟ ಆಗಿದೆ, ಹಲವಾರು ಜನಕ್ಕೆ ಒಂದು ಆವರೇಜ್ ಅನ್ಸಿದೆ. ಬಟ್ ಸ್ಟಿಲ್ ಅದರ ಒಂದು ಮೈಲೇಜ್ ಅಂತ ನೋಡಿದ್ರೆ ನಿಮ್ಗೆ thirty two point one two kilometers per K G ಅದು ಪ್ರೊಡ್ಯೂಸ್ ಮಾಡುತ್ತೆ ಕ್ಯುಮ್ಯುಲೇಟಿವ್ ಆಗಿ. ಇದು ಒಂದು ಸಿ ಎನ್ ಜಿ ವೇರಿಯಂಟ್. ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ six point two four lakhs ex showroom ಇದರ ಪ್ರೈಸ್. ಸೊ ಇವಾಗ ನಾನು ಒಂದು ಚಿಕ್ಕ ಶಾರ್ಟ್ ಲಿಸ್ಟ್ ಮಾಡಿರುವ ಒಂದು ಹಲವಾರು ಕ್ಯಾಟಗರಿ ಮೇಲೆ ಶಾರ್ಟ್ ಲಿಸ್ಟ್ ಮಾಡಿ, ಯಾಕಂದ್ರೆ ಹಲವಾರು ಜನಕ್ಕೆ ಬೇರೆ ಬೇರೆ ಒಂದು ಫೇವರೇಟ್ ಮಾಡೆಲ್ಸ್ ಅಲ್ಲಿ ಸಿ ಎನ್ ಜಿ ವೇರಿಯಂಟ್ ಅಲ್ಲಿ ಬೆಸ್ಟ್ ಅಂತ ಅನ್ಸಿರ್ಬೋದು. ಬಟ್ ಇದೆಲ್ಲಾನು ಒಂದು ಆ, ಹಲವಾರು ಬೇಸ್ ಮೇಲೆ ಪ್ಲಸ್ ಮೈಲೇಜ್, ಪ್ರೈಸ್ ಇದೆಲ್ಲ ಕ್ಯುಮ್ಯುಲೇಟಿವ್ ಆಗಿ ಮಾಡಿ ಈ ಲಿಸ್ಟ್ ನಾವು ಪ್ರಿಪೇರ್ ಮಾಡಿದೀವಿ. ಸೊ ಇದರಲ್ಲಿ ನಿಮ್ಮ ಯಾವ್ದೋ ಒಂದು ಫೇವರೇಟ್ ಮಾಡಲು ಇಲ್ಲ ಇದರಲ್ಲಿ ಯಾವ್ದಾದ್ರು ಒಂದು ಮಾಡಲ್ ನೀವು ಆಲ್ರೆಡಿ ಯೂಸ್ ಮಾಡ್ತಾ ಇದ್ರೆ ಅದ್ರ ಫೀಡ್ಬ್ಯಾಕ್ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಮರೀದೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.